ನಮಸ್ಕಾರ ಎಲ್ಲರಿಗೂ. ವಿಳ್ಯದೆಲೆ ಮಹತ್ವ. ವಿಳ್ಯದೆಲೆಯನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ತುದಿ ಬರುವಂತೆ ಇಟ್ಟು ದೇವರಿಗೆ ನೈವೇದ್ಯ ಮಾಡಬೇಕು. ಯಾರ ಮನೆಯಲ್ಲೇ ತಾಂಬೂಲ ಕೊಟ್ಟರೂ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಅನಂತರ ಉಪಯೋಗಿಸಬೇಕು. ಮಂಗಳವಾರ, ಶುಕ್ರವಾರದಂದು ಯಾವುದೇ ಕಾರಣಕ್ಕೂ ವಿಳ್ಯದೆಲೆ ಹೊರಗೆ ಹಾಕಬಾರದು. ಹಸಿರಾಗಿರುವ ಮತ್ತು ಅಂದವಾಗಿ ಹಸ್ತದ ಆಕಾರದಲ್ಲಿರುವ ವಿಳ್ಯದೆಲೆಯನ್ನು ನೈವೇದ್ಯಕ್ಕೆ ಬಳಸಬೇಕು ಹಾಗೂ ತಾಂಬೂಲ ಕೊಡಬೇಕು. ವಿಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀ ವಾಸ, ವಿಳ್ಯದೆಲೆ ಬಲಭಾಗದಲ್ಲಿ ಬ್ರಹ್ಮದೇವರ ವಾಸ, ವಿಳ್ಯದೆಲೆ ಮಧ್ಯದಲ್ಲಿ ಸರಸ್ವತಿ ದೇವಿ ವಾಸ, ವಿಳ್ಯದೆಲೆ ಸಣ್ಣ ದಂಟಿನಲ್ಲಿ ವಿಷ್ಣುವಿನ ವಾಸ, ವಿಳ್ಯದೆಲೆ ಎಡಭಾಗದಲ್ಲಿ ಪಾರ್ವತಿ ದೇವಿ ವಾಸ, ವಿಳ್ಯದೆಲೆ ಹಿಂಭಾಗದಲ್ಲಿ ಚಂದ್ರದೇವತೆ ವಾಸ, ವಿಳ್ಯದೆಲೆ ಬುಡದಲ್ಲಿ ಮೃತ್ಯುದೇವತೆ ವಾಸ. ಈ ಕಾರಣಕ್ಕಾಗಿ ತಾಂಬೂಲ ಹಾಕಿಕೊಳ್ಳುವಾಗ ಬುಡ ತೆಗೆದು ಹಾಕಿಕೊಳ್ಳುವುದು. ವಿಳ್ಯದೆಲೆ ಎಲ್ಲ ಮೂಲೆಗಳಲ್ಲೂ ಪರಮೇಶ್ವರನ ವಾಸ. ವಿಳ್ಯದೆಲೆ ತೊಟ್ಟಿನಲ್ಲಿ ದಾರಿದ್ರ್ಯ ಲಕ್ಷ್ಮಿ ಹಾಗೂ ಅಹಂಕಾರ ದೇವತೆ ಇರುತ್ತದೆ. ಆದ್ದರಿಂದ ವಿಳ್ಯದೆಲೆ ಹಾಕಿಕೊಳ್ಳುವಾಗ ತೊಟ್ಟನ್ನು ಮುರಿದು ಹಾಕಿಕೊಳ್ಳುವರು. ದಾರಿದ್ರ್ಯ ಲಕ್ಷ್ಮಿ, ಅಹಂಕಾರ ಬರಬಾರದೆಂದು ವಿಳ್ಯದೆಲೆ ಮಧ್ಯಭಾಗದ ನಂತರ ಮನ್ಮಥನ ವಾಸ. ವಂದನೆಗಳು, ನಮಸ್ಕಾರ.